ಹಾಯ್ ಫ್ರೆಂಡ್ಸ್, ನನ್ನೆಲ್ಲ ವೀಕ್ಷಕರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ ಹೇಳುತ್ತಾ, ಇವತ್ತಿನ ಒಂದು ಮ್ಯಾಟ್ರ್ ಏನಂದರೆ, ನಂದು ಇವತ್ತು ಕರ್ನಾಟಕದಲ್ಲಿ ಉಪಚುನಾವಣೆಯ ಫಲಿತಾಂಶ ಬಂತು. ನಿಮಗೆಲ್ಲರಿಗೂ ಗೊತ್ತೇ ಇದೆ ಇವತ್ತಿನ ಫಲಿತಾಂಶ ಏನಿದೆ ಅಂತ. 3 ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದಿತ್ತು. ಆ 3 ಕ್ಷೇತ್ರಗಳಲ್ಲೂ ಇವತ್ತಿನ ಫಲಿತಾಂಶ ಅಂದರೆ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ, ಎಲ್ರಿಗೂ ಗೊತ್ತಿರುವ ವಿಷಯ. ಆದರೆ ಈ ಚುನಾವಣೆಗೂ ಮುನ್ನ ಎಷ್ಟೆಲ್ಲ ರಾಜಕೀಯವಾಗಿದೆ, ಈ ಒಂದು ಉಪಚುನಾವಣೆಗೋಸ್ಕರ ಏನೆಲ್ಲ ರಾಜಕೀಯ ಪಕ್ಷಗಳ ಮಧ್ಯೆ ವಾಕ್ ಸಮರ ಆಗಿದೆ, ಎಲ್ಲವನ್ನು ನೀವೊಮ್ಮೆ ಕೂಲಂಕುಷವಾಗಿ ಫ್ಲ್ಯಾಶ್ ಬ್ಯಾಕಿಗೆ ನಾವು ಹೋಗಿ ಬರೋಣ ಫ್ರೆಂಡ್ಸ್. ಇದೇ ವಿಚಾರವಾಗಿಟ್ಟುಕೊಂಡು ಬಿಜೆಪಿ ಅನೇಕಾರು ತಂತ್ರಗಳನ್ನು ಹೆಣೆಯಿತು. ಲೋಕಸಭಾ ಚುನಾವಣೆಯ ನಂತರ ಈ ಉಪಚುನಾವಣೆಯ ಒಂದು ಗುರಿಯಾಗಿಟ್ಟುಕೊಂಡು ಬಿಜೆಪಿ ಹಲವಾರು ತಂತ್ರಗಳನ್ನು ಹೆಣೆದಿತ್ತು. ಯಾಕೆ ಗೊತ್ತುಂಟಾ? ಮೊದಲನೇದಾಗಿ 2 ಕ್ಷೇತ್ರಗಳು, ಒಂದನೇದು ಕುಮಾರಸ್ವಾಮಿ, ಬಿಜೆಪಿ ಮತ್ತು JDS ಒಟ್ಟು ಮೈತ್ರಿಯಾಗಿ ಕರ್ನಾಟಕದಲ್ಲಿ ಸ್ಪರ್ಧಿಸಿದ ವಿಷಯ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಒಂದನೇದಾಗಿ ಕುಮಾರಸ್ವಾಮಿ, ಎರಡನೇ ಕುಮಾರಸ್ವಾಮಿಯ ಕ್ಷೇತ್ರ, ಎರಡನೆಯಾಗಿ ಬಸವರಾಜ ಬೊಮ್ಮಾಯಿಯ ಕ್ಷೇತ್ರ. ಈ 2 ಕ್ಷೇತ್ರಗಳಲ್ಲಿ ಬಹಳಷ್ಟು ಬಿಜೆಪಿಗೆ ಗೆಲ್ಲಲೇಬೇಕಾದ ಅನಿವಾರ್ಯತೆ ಕೂಡ ಇತ್ತು. ಏನು ಅದರಲ್ಲಿ ಎರಡು ಮಾತಿರಲಿಲ್ಲ, ಬಿಜೆಪಿ ಗೆಲ್ಲಲೇಬೇಕಿತ್ತು ಆ 2 ಕ್ಷೇತ್ರಗಳಲ್ಲಿ. ಮತ್ತು ಸಂಡೂರಿನಲ್ಲಿ ಅನ್ನಪೂರ್ಣ ತುಕಾರಾಮ್ ಮತ್ತು ಬಂಗಾರು ಹನುಮಂತು ಇಬ್ಬರು ಸ್ಪರ್ಧಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಅನ್ನಪೂರ್ಣ ತುಕಾರಾಮ್ ಹಾಗೂ ಬಂಗಾರು ಹನುಮಂತು ಬಿಜೆಪಿಯಿಂದ ಸ್ಪರ್ಧಿಸಿದ್ದಾರೆ. ಅಂದರೆ ಮೈತ್ರಿ, NDA ಮೈತ್ರಿಕೂಟ ಅಂತಲೇ ಹೇಳಬಹುದು ಬಿಜೆಪಿಯದ್ದು. ಅಂದರೆ JDS BJP ಒಟ್ಟಾಗಿ ಸ್ಪರ್ಧಿಸಿದ ಸ್ಪರ್ಧೆಯಾಗಿದೆ ಈ ಇವತ್ತಿನ ಫಲಿತಾಂಶದ ಉಪಚುನಾವಣೆ. ಆದರೆ ಎಲ್ಲ ಲೆಕ್ಕಾಚಾರಗಳನ್ನು ಮತದಾರ ಮಾತ್ರ ತಲೆ ಕೆಳಗಾಕಿಸಿದ. ಬಿಜೆಪಿ ಇದ್ದ 2 ಕ್ಷೇತ್ರಗಳನ್ನು ಕೂಡ ಸಂಪೂರ್ಣವಾಗಿ ಕಳೆದುಕೊಂಡಿತ್ತು, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆಯೇ. ಅದೇ ರೀತಿ ಒಂಥರ ಬಿಜೆಪಿಯ ಒಂದು ಅಹಂಕಾರಕ್ಕೆ ದೊಡ್ಡ ಪೆಟ್ಟು ಬಿದ್ದ ಹಾಗೆ ಇದು ಚುನಾವಣೆ. ಅಂದರೆ ಬಿಜೆಪಿ ಹಲವಾರು ಕುತಂತ್ರಗಳನ್ನು ಹೆಣೆದಿತ್ತು, ಹಲವಾರು ಕುತಂತ್ರ. ಅದರಲ್ಲಿ ಆ ವಕ್ಫ್ ಬಗ್ಗೆ ದೊಡ್ಡದಾಗಿ ಮಾಡಿದ್ರು, ಏನೋ ಒಂದು ದೊಡ್ಡ ವಿಚಾರವಾಗಿ ಮಾಡಿದ್ರು, ಅದೆಲ್ಲ ಬದುಕಿಟ್ರು. Siddaramayya ನ್ನು ಸಾಧಾರಣವಾಗಿ ಅವರನ್ನು ಜೈಲಿಗೆ ಕಳಿಸುವ ಶತ ಪ್ರಯತ್ನ ಮಾಡ್ತಾನೆ ಇದ್ರು, ಇನ್ನು ಕೂಡ ಮಾಡ್ತಾನೆ ಇದ್ದಾರೆ. ಅದೆಲ್ಲ ನಮಗೆ ಸೈಡಿಗೆ ಇರುವ ರಾಜಕೀಯೇತರವಾಗಿ ನಾವು ನೋಡುವುದಾದರೂ ಬಿಜೆಪಿ ಕುತಂತ್ರಗಳಲ್ಲಿ ಯಾವ ಮಟ್ಟಕ್ಕೂ ಇಳಿಯಲು ಕೂಡ ರೆಡಿ ಇತ್ತು. ಅಂದರೆ ಒಟ್ಟಾರೆ ಚುನಾವಣೆ ಗೆಲ್ಲಲೇಬೇಕೆಂಬ ಹಠ ಕೂಡ ಇತ್ತು. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೇಲಿಂದನೇ ಆರ್ಡರ್ ಬಂದಿರಬಹುದು ಹೆಚ್ಚಿನ ಅಂಶ. ನಾನೀಗ ಯಾವುದೇ ರಾಜಕೀಯ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ. ಕರ್ನಾಟಕದ ಜನತೆ ಪ್ರತಿಯೊಂದು ರಾಜಕೀಯವನ್ನು ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ ಇದು. ಸೂಕ್ಷ್ಮವಾಗಿ ಗಮನಿಸ್ತಾರೆ. ಹಲವಾರು ಕೋಮು ಪ್ರಚೋದನೆಯ ಘಟನೆಗಳು ನಡೆಯುತ್ತಾ ಇದೆ. ಇದಕ್ಕೆ ಪೂರಕವಾಗಿ ಹಲವಾರು ರೀತಿಯಿಂದ ಏನೆಲ್ಲ ನಡೀತಾ ಇದೆ, ಎಂತೆಲ್ಲ ವಿಚಾರವಾಯಿತು. ಯಾವುದಾದರೂ ರೀತಿಯಲ್ಲಿ ಈಗ ಸುಭದ್ರವಾಗಿರುವ ಸರ್ಕಾರವನ್ನು ಉರುಳಿಸಲೇಬೇಕೆಂದು ಬಿಜೆಪಿ ಮತ್ತು JDS ತೀರ್ಮಾನ ಮಾಡಿ ಬಹುತೇಕ ಪ್ರಯತ್ನ ಪಟ್ಟಿತು. ಅಂದರೆ ಇದೊಂದು ಉಪಚುನಾವಣೆ ನಡೆಯಲಿ, ಆ ಬಳಿಕ Siddaramayya ಜೈಲಿಗೆ ಹೋಗ್ತಾರೆ ಎನ್ನುವ ಒಂದು ಕಾನ್ಫಿಡೆನ್ಸ್ ಕೂಡ ಅವರಿಗಿತ್ತು. ಯಾಕೆ ಗೊತ್ತುಂಟಾ?
ಅದಂದರೆ ಈ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ದೇ ಗೆಲ್ಲುತ್ತದೆ ಅಥವಾ ಬಿಜೆಪಿ JDS ಮೈತ್ರಿ ಗೆದ್ದೇ ಗೆಲ್ಲುತ್ತದೆ ಎಂಬ ಭರವಸೆ ಕೂಡ ಇತ್ತು. ಇದಕ್ಕೆ ಹೊರತಾಗಿ ಇದೊಂದು Dk shivakumar ಮತ್ತೆ ನಮ್ಮ ಕುಮಾರಸ್ವಾಮಿಯ ನಡುವೆ ನೇರ ಸಮರ ಅಂತ ಚನ್ನಪಟ್ಟಣ ಕ್ಷೇತ್ರ ಬಿಂಬಿಸಲಾಗಿತ್ತು. ಹಾಗೆಯೇ ಆಗಿತ್ತು, ಅದೇ ರೀತಿಯಾಗಿತ್ತು. ಅದೇ ರೀತಿ ಅಚಾತುರ್ಯ ಎಂಬಂತೆ ಬಿಜೆಪಿಯಿಂದ ಟಿಕೆಟ್ ಸಿಗದಕ್ಕೆ ಆಕ್ರೋಶಗೊಂಡು ನಮ್ಮ ಯೋಗೇಶ್ವರರವರು ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ನಲ್ಲಿಯೇ ಸ್ಪರ್ಧಿಸಿದರು. ಅದೇ ರೀತಿ ಕುಮಾರಸ್ವಾಮಿ ಎಂದಿನಂತೆ ತನ್ನ ಮಗನ ಪರ ಬ್ಯಾಟಿಂಗ್ ನಡೆಸಿ ಹಾಗೂ ಹೀಗೂ ಹೇಗೋ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಮಗನಿಗೆ ಒಂದು ಟಿಕೆಟ್ ಸಿಗುವ ಹಾಗೆ ಕೂಡ ಮಾಡಿದ್ರು. ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಹಾಗೂ ಹೇಗೋ ಒಂದು ಲಾಬಿಯಿಂದ ತನ್ನ ಮಗನನ್ನು ಹೇಗಾದ್ರೂ ಮಾಡಿ MLA ಆದ್ರೂ ಮಾಡಬೇಕೆಂದು ಬಹುದೊಡ್ಡ ಕನಸನ್ನು ಕಂಡುಕೊಂಡಂಥ ವ್ಯಕ್ತಿಯಾಗಿದ್ದಾರೆ ಕುಮಾರಸ್ವಾಮಿ. ಅದಕ್ಕೋಸ್ಕರ ಅವರು ಮಂಡ್ಯದಲ್ಲಿ ಆಡಿದ ಕಸರತ್ತೆ ಎಲ್ರಿಗೂ ಗೊತ್ತುಂಟು. ಮಂಡ್ಯದಲ್ಲಿ ಯಾವೆಲ್ಲ ರೀತಿ ರಾಜಕೀಯ ಆಡಿದ್ದಾರೆ, ಸುಮಲತಾರವರನ್ನು ಯಾವ ರೀತಿ ಹೆಣೆಯಲು ಪ್ರಯತ್ನಿಸಿದ್ದಾರೆ ಎಂದು ಬಹುತೇಕ ಅದೊಂದು ಕನ್ನಡಿ ಥರ ನಮಗೆ ಕಾಣ್ತಾ ಇರ್ತದೆ ಎಲ್ರಿಗೂ. ಕರ್ನಾಟಕ ಜನತೆ ಬಹುತೇಕ ಈ ರಾಜಕೀಯ ಬಗ್ಗೆ ಅರಿವು ಇರುವವರಿಗೆ ಎಲ್ರಿಗೂ ಕೂಡ ಗೊತ್ತಾಗ್ತದೆ ಈ ಬಗ್ಗೆ ವಿಚಾರ. ಅದೇ ರೀತಿ ಫ್ರೆಂಡ್ಸ್, ಮತ್ತೊಂದು ವಿಚಾರ ಏನಂದ್ರೆ, ಆ ಬಿಜೆಪಿಯ ಈ ಬಾಣಗಳಿಲ್ವ ಅದೆಲ್ಲ ಬಿಜೆಪಿಗೆ ತಿರುಗು ಬಾಣವಾಗಿ ಪರಿಣಮಿಸಿದೆ. ಅದೇ ರೀತಿ ಕುಮಾರಸ್ವಾಮಿ ಹೆಣೆದ ತಂತ್ರಗಳು ಒಂದೆರಡಲ್ಲ, ಬಹಳಷ್ಟು ತಂತ್ರಗಳನ್ನು ಹೆಣೆದಿದ್ದಾರೆ ಅವರು ಈ ಬಗ್ಗೆ. ಬಹಳಷ್ಟು ಒಂದು ಕಡೆ ತುಂಬ ಸೈಲೆಂಟ್ ಆಗಿದ್ರು, ಒಂದು ಕಡೆ ಮಾತಾಡುವಾಗ ಸುಮ್ಮನಿದ್ರು, ಒಟ್ಟಾರೆ ನನ್ನ ಮಗ ಮುಂದೆ ಬರಲಿ ಎಂಬ ಒಂದು ಕಡೆ ಇಲ್ಲದ ಅಪವಾದವನ್ನು ಕೂಡ ಮಾಡ್ತಾ ಇದ್ರು. ಒಟ್ಟಾರೆ ನಾನೊಬ್ಬ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತ ಎನ್ನುವ ರೀತಿ JDS ಅನ್ನು ಮರೆತು ಸಂಪೂರ್ಣವಾಗಿ ಬಿಜೆಪಿಯಲ್ಲಿ ತೊಡಗಿಸಿಕೊಂಡ ಪರಿಣಾಮವಾಗಿದೆ ಇಂದು ನಿಖಿಲ್ ಕುಮಾರಸ್ವಾಮಿಗೆ ಆದ ಭರ್ಜರಿ ಸೋಲು. ನೀವೇ ನೋಡಿ, ಒಂಥರ ಮೂರು ಬಾರಿ ಒಬ್ಬ ವ್ಯಕ್ತಿ ಪರಾಜಿತನಾಗಿದ್ದಾನೆಂದ್ರೆ ಏನಿದರ ಅರ್ಥ? ಜನರಿಗೆ ಇಷ್ಟ ಇಲ್ಲ ಅಷ್ಟೇ. ಜನರಿಗೆ ಇಷ್ಟ ಇಲ್ಲ. ಜನರಿಗೆ ಇಷ್ಟ ಇಲ್ಲದಿದ್ರೂ ನಾವು ಜನರೊಳಗೆ ಬರ್ತೇವೆ ಅಂತ ಜನರ ಮಧ್ಯೆ ಹೇರ್ಲಿಕ್ಕೆ ಪ್ರಯತ್ನ ಪಟ್ಟರೆ ಇದು ಹೀಗೇನೆ ಆಗುವುದು. ಇನ್ನೂ ಕೂಡ ಹಾಗೆಯೇ ಬಹಳಷ್ಟು ಎಷ್ಟೇ ಸಮಾಜ ಸೇವೆ ಮಾಡಲಿ, ಕುಮಾರಸ್ವಾಮಿಯ ಒಂದು ಆ ವ್ಯಕ್ತಿತ್ವ ಇಲ್ವಾ, ಅದೊಂಥರ ಜನರಿಗೆ ಅಥವಾ ರಾಜಕೀಯ ಯಾವುದೇ BJP ಆಗಲಿ ಎಲ್ಲ ಪಕ್ಷಗಳಿಗೆ ಮೆಲ್ಲ ಮೆಲ್ಲನೆ ಕೈ ಕೊಡುವಂಥ ನಿರ್ಧಾರ ಇವರು ಮಾಡ್ತಾರೆ. ಕಾಲಕ್ಕೆ ತಕ್ಕ ಹಾಗೆ ಮಾಡ್ತಾ ಹೋಗ್ತಾರೆ, ಏನಾದ್ರೂ ಒಂದು ಮಾಡ್ತಾ ಹೋಗ್ತಾರೆ. ಈಗ ಬಿಜೆಪಿಯ ಜೊತೆ ಇದ್ದವರು ನಾಳೆ ಕಾಂಗ್ರೆಸ್ನ ಜೊತೆ ಇರಲ್ಲ ಅಂತ ಯಾವುದೇ ಗ್ಯಾರಂಟಿ ಇಲ್ಲ ಫ್ರೆಂಡ್ಸ್. ಅದೇ ರೀತಿ ಕಾಂಗ್ರೆಸ್ ಕೂಡ ಅಷ್ಟೇನು ಇದರ ಬಗ್ಗೆ ಏನು ಬೀಗ ಬೇಕಾಗಿಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಕೂಡ ಹಲವಾರು ತಪ್ಪುಗಳನ್ನು ಅಧಿಕಾರಕ್ಕೆ ಬಂದ ಮೇಲೆ ಮಾಡ್ತಾ ಇದೆ. ಒಂಥರ ಮೃದುವಾಗಿ ಯಾವುದೇ ಈಗ ಬಹಳಷ್ಟು ಕೋಮು ಪ್ರಚೋದಕ ಘಟನೆಗಳು ನಡೆಯುತ್ತದೆ, ಬಹಳಷ್ಟು ರೀತಿಯ ಘಟನೆಗಳು ನಡೀತಾ ಇದ್ರೂ ಕೂಡ ಅದಕ್ಕೆ ಒಂದು ಕಠಿಣವಾಗಿ ಸ್ಪಂದಿಸುತ್ತಿಲ್ಲ. ಹಲವಾರು ಜನರು ಕೋಮು ಪ್ರಚೋದಕ ಮಾತುಗಳನ್ನು ಆಡಿದ್ರು ಕೂಡ ಅವರಿಗೆ ಅವರ ಮೇಲೆ ಯಾವುದೇ ರೀತಿಯ ಆಕ್ಷನ್ ಕೂಡ ಆಗುತ್ತಿಲ್ಲ. ಅದೇ ರೀತಿ ಇತರ ಧರ್ಮೀಯ ಯಾರಾದರೂ, ಅನ್ಯ ಧರ್ಮೀಯ ಯಾರಾದರೂ ಹಿಂದೂ ಧರ್ಮೀಯರನ್ನು ಬಿಟ್ಟು ಅನ್ಯ ಧರ್ಮ, ಹಿಂದೂ ಧರ್ಮೀಯರಂತ ಹೇಳಲ್ಲ, ಸಾರಿ, ಹಿಂದುತ್ವದ ನಕಲಿ ಹಿಂದುತ್ವದ ಪ್ರತಿಪಾದಕರನ್ನು ಬಿಟ್ಟು ಮತ್ತೆ ಈ ಬೇರೆ ಅನ್ಯ ಧರ್ಮೀಯರು ಏನಾದರೂ ಒಂದು ಸ್ವಲ್ಪ ವಿವಾದದ ಮಾತಾಡಿದರೂ ಕೂಡ ತಕ್ಷಣ ಜೈಲಿಗೆ ಕಳಿಸುವ ಕೆಲಸ ಕೂಡ ಆಗ್ತದೆ, ತಕ್ಷಣ ಪೊಲೀಸ್ ಹೋಗಿ FIR ಆಗುವ ಕೆಲಸ ಕೂಡ ಆಗ್ತಾ ಇತ್ತು. ಇದು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆದದ್ದು, ಅದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲದೆ ನಾವು ಹೇಳಬಹುದು. ಬಹುತೇಕ ತುಂಬ ಕಡೆ ಆಯಿತು ಇಂತಹ ವಿಚಾರಗಳು. ಅದೇ ರೀತಿ ಮತ್ತೊಬ್ಬ ಈ ಕಾಂಗ್ರೆಸ್ ಸರ್ಕಾರದ ಕಟ್ಟ ವಿರೋಧಿಯೊಬ್ಬ ಅದೇ ರೀತಿ ಈ ಜಾತಿ ಧರ್ಮವನ್ನು ಜನರ ಮಧ್ಯೆ ತಂದು, ಈ ಸೌಹಾರ್ದವಾಗಿದ್ದ ಜನರ ಮಧ್ಯೆ ತಂದು ಅವರ ಮಧ್ಯೆ ಬೇಳೆ ಬೇಯಿಸಲು ನೋಡುತ್ತಿರುವ ವ್ಯಕ್ತಿಗಳ ಮೇಲೆ ಯಾವುದೇ ರೀತಿ ಅವರು ಪ್ರಚೋದಕ ಮಾತುಗಳನ್ನು ಆಡಿದ್ರು ಕೂಡ ಅವರ ಮೇಲೆ ಕೇಸು ಹಾಕಲು ಹಿಂದೇಟು ಆಗ್ತಾ ಇರುವುದು ಕಾಂಗ್ರೆಸ್ ಸರ್ಕಾರ. ನಾನು ನಿಜವಾಗಿಯೂ ಕಾಂಗ್ರೆಸ್ನ ಅಭಿಮಾನಿ ಆಗಿರಬಹುದು, ಆದರೆ ಕಾಂಗ್ರೆಸ್ ಎಲ್ಲಿ ತಪ್ಪು ಮಾಡಿದೆ ಅಲ್ಲಿ ನಾವು ತಪ್ಪನ್ನು ಪ್ರಶ್ನಿಸಲೇಬೇಕಾಗ್ತದೆ. ಪ್ರಶ್ನಿಸದಿದ್ದರೆ ನಾವು ಒಂದು ಪ್ರಜೆಯಾಗಿ, ಭಾರತದ ಪ್ರಜೆಯಾಗಿ ಅಥವಾ ಕರ್ನಾಟಕದ ಒಂದು ಕನ್ನಡಿಗನಾಗಿ ನಾವು ಸುಮ್ಮನಿದ್ರೆ ಅದೊಂಥರ ಏನಿಲ್ಲ, ಅದಕ್ಕೆ ಒಂದು ಅರ್ಥವೇ ಇಲ್ಲದಾಗೆ ಆಗ್ತದೆ ಫ್ರೆಂಡ್ಸ್. ಆ ಕಾರಣದಿಂದ ಕಾಂಗ್ರೆಸ್ ಕೂಡ ಈಗ ಈ ಗೆಲುವಿನಿಂದ ಜಾಸ್ತಿ ಬೀಗಬಾರ್ದು, ಯಾಕೆಂದರೆ ಇದರಿಂದ ತುಂಬ ಪಾಠ ಕಲೀಲಿಕ್ಕಿದೆ. ಇನ್ನಾದರೂ ಈ ಕಾನೂನಿನ ವಿರುದ್ಧ ಮಾತಾಡುವವರಾಗಿರ್ಬಹುದು ಅಥವಾ ಈ ಕೋಮು ಸಾಮರಸ್ಯವನ್ನು ಹಾಳು ಮಾಡಲು ಯತ್ನಿಸುತ್ತಿರುವ ವಿಧ್ವಂಸಕ ಶಕ್ತಿಗಳಿದ್ದಾರೆ, ಅದು ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮ ಇರಲಿ, ಎಲ್ರಿಗೂ ಸಮಾನವಾಗಿ ಶಿಕ್ಷೆ ಒದಗಿಸಲಿ. ಪೊಲೀಸ್ ಇಲಾಖೆಯನ್ನು ಹಿಡಿದಿಟ್ಟುಕೊಂಡ ಒಂದು ವರ್ಗವಿದೆ, ಆ ವರ್ಗದಿಂದ ಪೊಲೀಸ್ ಇಲಾಖೆಯನ್ನು ಬಿಡಿಸಿಕೊಂಡು ಸರ್ಕಾರವೇ ಪೊಲೀಸ್ ಇಲಾಖೆಯನ್ನು ನಿಯಂತ್ರಿಸುವಂತ ಆಗಲಿ. ಇನ್ನು ಕೂಡ ಎಲ್ಲರೂ ಆಶಾವಾದಿಯಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೊಟ್ಟ ಗ್ಯಾರಂಟಿಗಳನ್ನಾಗಲಿ ಅಥವಾ ಇತರ ಯಾವುದೇ ಭಾಗ್ಯಗಳನ್ನಾಗಲಿ ನಂಬಿಕೊಂಡು ಜನರು ಓಟು ಹಾಕ್ತಾರೆ ಎನ್ನುವುದು ಅದೊಂದು ಶುದ್ಧ ಮೂರ್ಖತನದ ನಂಬಿಕೆ. ಅದು ಲೋಕಸಭಾ ಚುನಾವಣೆಯಲ್ಲಿ ಅದು ಸಾಬೀತಾಗಿದೆ ಫ್ರೆಂಡ್ಸ್. ಇಲ್ಲಿ ಇರುವ ವಿಚಾರ ಏನೆಂದ್ರೆ, ಬಿಜೆಪಿಗಿಂತ ಕಾಂಗ್ರೆಸ್ ಎಷ್ಟೋ ವಾಸಿ ಎಂಬ ಕಾರಣದಿಂದ ಜನರು ಕಾಂಗ್ರೆಸ್ಗೆ ಮತ ಚಲಾಯಿಸಿದ್ದಾರೆಯೇ ಹೊರತು ಕಾಂಗ್ರೆಸ್ ಸರ್ಕಾರ ನಮಗೆ ಅನಿವಾರ್ಯ, ಕಾಂಗ್ರೆಸ್ ಸರ್ಕಾರ ನಮಗೆ ನ್ಯಾಯ ಕೊಡುತ್ತದೆ ಎಂಬ ತೀರ್ಮಾನದಲ್ಲಿ ಖಂಡಿತವಾಗಿಯೂ ಆಗಿರ್ಲಿಕ್ಕಿಲ್ಲ ಫ್ರೆಂಡ್ಸ್. ಯಾಕೆಂದ್ರೆ ಕಾಂಗ್ರೆಸ್ ಕೂಡ ಈಗ ಆಡಳಿತದಲ್ಲಿರುವಾಗ ಬಹಳಷ್ಟು ತಪ್ಪುಗಳನ್ನು ಮಾಡ್ತಾ ಇದೆ, ಎಲ್ರಿಗೂ ಕಣ್ಣಿಗೆ ಕಾಣ್ತಾ ಇದೆ ಫ್ರೆಂಡ್ಸ್. ಅದೇ ರೀತಿ ಒಂಥರ ಬಿಜೆಪಿ ಇಷ್ಟೆಲ್ಲ ಹಾರಾಡುವಾಗ ಹಲವಾರು ಕುತಂತ್ರಗಳನ್ನು ಹೇಳಿತು, ಆದರೂ ಕೂಡ ಕಾಂಗ್ರೆಸ್ ಅದನ್ನು ಮೃದುವಾಗಿ ಸ್ವೀಕರಿಸ್ತಾ ಇದೆ, ಯಾವುದೇ ಒಂದು ಕಠಿಣ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ. ಅದೇ ಬಹಳಷ್ಟು ಬೇಸರವಾಗ್ತಿದೆ ಫ್ರೆಂಡ್ಸ್. ಅದೇ ರೀತಿ ಬಿಜೆಪಿ ಆಗಲಿ, ಬಿಜೆಪಿ ತನ್ನ ಈ ರಾಜಕೀಯ ಆಸೆಗೋಸ್ಕರ ಅಥವಾ ಅಧಿಕಾರದ ಆಸೆಗೋಸ್ಕರ ಈ ಜನರ ಮಧ್ಯೆ ಈ ವಿಷ ಬೀಜ ಬಿತ್ತದಲ್ಲ, ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡ್ತದಲ್ಲ, ಈ ಭೇದ ಭಾವವನ್ನು ಬಿಟ್ಟು ಬಿಜೆಪಿ ಸರಿಯಾಗಿ ಒಂದು ವಿಪಕ್ಷದಲ್ಲಿ ನಿಂತು ಸರ್ಕಾರದ ಈ ಯಾವುದೆಲ್ಲ ಹುಳುಕುಗಳಿವೆ ಅದನ್ನು ಮಾತ್ರ ಪ್ರಶ್ನಿಸಲಿ, ಎಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಅಲ್ಲಿ ಪ್ರತಿಭಟನೆ ನಡೆಸಲಿ. ಅದು ಬಿಟ್ಟು ಬೇರೆ ಧರ್ಮ, ಜಾತಿ ಧರ್ಮದ ಮಧ್ಯೆ ತಂದು ಕೋಮುಘರ್ಷಣೆ ನಡೆಯುವ ಹಾಗೆ ಮಾಡಿ, ಮತ್ತೆ ಸರ್ಕಾರ ಒಂದು ಕೋಮಿಗೆ ಸಪೋರ್ಟ್ ಮಾಡ್ತಾ ಇದೆ, ಮತ್ತೊಂದು ಕೋಮನ್ನು ನಿರ್ಲಕ್ಷಿಸ್ತಿದೆ ಅನ್ನುವ ರೀತಿ ಜನರ ತಲೆಯಲ್ಲಿ ಏನೋ ಒಂಥರ ತುಂಬಿಸಿ ಜನರನ್ನು ಬ್ರೈನ್ ವಾಶ್ ಮಾಡುವಂತಹ ಕೆಲಸಕ್ಕೆ ಕೈ ಹಾಕದೆ ಜನರನ್ನು ಒಂದು ಜನರಿಗೆ ಬೇಕಾಗುವ ಅನುಕೂಲತೆಗಳನ್ನು ಸರ್ಕಾರದಿಂದ ಪಡೆಯುವ ಹಾಗೆ ಇನ್ನಾದರೂ ವಿಪಕ್ಷ ಸ್ಥಾನದಲ್ಲಿ ನಿಂತು BJP JDS ಕೆಲಸ ಮಾಡಲಿ ಎನ್ನುತ್ತಾ ಇವತ್ತು ನಮ್ಮ ಈ ಚುನಾವಣೆಯಲ್ಲಿ ಗೆದ್ದ ಎಲ್ರಿಗೂ ಕೂಡ ಅಭಿನಂದನೆ. ಮೂವರು ಗೆದ್ದಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ನಿಂದ ಯೋಗೇಶ್ವರ್ ಮತ್ತು ಯಾಸಿರ್ ಖಾನ್ ಪಠಾಣ್, ಅದೇ ರೀತಿ ಅನ್ನಪೂರ್ಣ ತುಕಾರಾಮ್ ಇವರು ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. ಅದೇ ರೀತಿ BJP ಮೈತ್ರಿಕೂಟ NDA ಇದರಿಂದ ನಮ್ಮ ನಿಖಿಲ್ ಕುಮಾರಸ್ವಾಮಿ, ಅದೇ ರೀತಿ ಬಂಗಾರು ಹನುಮಂತ, ಅದೇ ರೀತಿ ಭರತ್ ಬೊಮ್ಮಾಯಿ. ಅದರಲ್ಲಿ ನೋಡಿ ಮೂವರು CMಗಳಿದ್ದಾರೆ, ಒಂದು ಮಾಜಿ ಪ್ರಧಾನಿ ಇದ್ದಾರೆ, ಒಬ್ಬ ಕೇಂದ್ರ ಮಂತ್ರಿ ಇದ್ದಾರೆ, ಎಲ್ಲರೂ ಒಬ್ಬರೇ ಆದರೂ ನೋಡಿ ಬಸವರಾಜ ಬೊಮ್ಮಾಯಿ ಮಾಜಿ CM, ಅವರ ಮಗನನ್ನೇ ಚುನಾವಣೆ ಗೆಲ್ಲಿಸಿದ್ರು. ಆದರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ ಜನರ ತೀರ್ಪಿನೆದುರು. ಕುಮಾರಸ್ವಾಮಿ ನೋಡಿ ಈಗ ಕೇಂದ್ರ ಸಚಿವರಾಗಿದ್ದಾರೆ, ಮಾಜಿ ಮುಖ್ಯಮಂತ್ರಿ ಆಗಿದ್ರು, ಅವರು ಕೂಡ ತನ್ನ ಮಗನನ್ನೇ ಈ ರಾಜಕೀಯ ಅಖಾಡಕ್ಕೆ ಇಳಿಸಿದ್ರು ಅದೃಷ್ಟ ಪರೀಕ್ಷೆಗೆ. ಆದರೂ ಅದೃಷ್ಟ ಇರದ ಕಾರಣ ಅವರು ಕೂಡ ಸೋತೋದ್ರು. ನೋಡಿ, ದೇವೇಗೌಡರ ಮೊಮ್ಮಗ ಕೂಡ ಕುಮಾರಸ್ವಾಮಿ, ಮಾಜಿ ಪ್ರಧಾನಿಯ ಮೊಮ್ಮಗ ಕೂಡ. ಆದರೂ ಕೂಡ ಜನರು ಯಾವುದು ನಮಗೆ ಅನುಕೂಲ, ಯಾವುದು ನಮಗೆ ಸೂಕ್ತ, ಯಾವ ಪಕ್ಷದಿಂದ ಯಾವ ಅಭ್ಯರ್ಥಿ ಬಂದರೆ ನಮಗೆ ಲಾಭ ಅಂತಲೇ ಯೋಚಿಸ್ತಾರೆ ಹೊರತು ಈ ಕೋಮು ಪ್ರಚೋದಕ ಮಾತುಗಳನ್ನು ಖಂಡಿತವಾಗಿಯೂ ಜನರು ಪರಿಗಣಿಸುವುದಿಲ್ಲ ಅಂತ ನಾವು ಮನದಟ್ಟು ಮಾಡಿಕೊಳ್ಳಬೇಕು. ಎಲ್ಲ ರಾಜಕೀಯ ಪಕ್ಷಗಳು ಇದನ್ನು ಮನದಟ್ಟು ಮಾಡಿಕೊಳ್ಳಬೇಕು ಅಂತ ಹೇಳುತ್ತಾ ನನ್ನ ಈ ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಸ್ನೇಹಿತರೆ. ಎಲ್ರಿಗೂ ಬಾಯ್. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿವರೆಗೂ ನಿಮ್ಮ ಹಾರೈಕೆ ಹೀಗೆ ಇರಲಿ. ವೀಕ್ಷಿಸಿದ್ದಕ್ಕೆ ಎಲ್ರಿಗೂ thank you.